ಹಾಯ್ ಫ್ರೆಂಡ್ಸ್, ಇದು ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ನಾವು ದೇವಸ್ಥಾನಕ್ಕೆ ಬಂದಾದಮೇಲೆ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಿದೆ, ಯಾಕಂದರೆ ಕರೆಂಟೂ ಪ್ರಾಬ್ಲಮ್ ಇರುತ್ತೆ ನಮ್ಮ ಹಳ್ಳಿ ಕಡೆ ಅಂತ ಹೇಳ್ಬಿಟ್ಟು. ಬೆಳಗ್ಗಿಂದ ಇಲ್ಲಿಗೆ ಒಂದು ಟೂ ತ್ರೀ ಟೈಮ್ಸ್ ಎಲ್ಲ ಹೋಗೋದು ಬರೋದು ಮಾಡ್ತಲ್ವ, ಹಂಗಾಗಿ ಬೇಗನೆ ಹಾಕ್ಕೊಂಬಿಡೋಣ, ಎಲ್ಲ ರೆಡಿ ಮಾಡಿ ಹೋಗಿಟ್ಟಿದ್ವಲ್ಲ. ಫಸ್ಟ್ ಬಂದುಬಿಟ್ಟು ನಾನು ಬಂದುಬಿಟ್ಟು ಇವಾಗ ಬರೀ ನೀರುಳ್ಳಿ ಅಷ್ಟೇ ಹಾಕ್ಕೊತಾ ಇದ್ದೀನಿ. ನೀರುಳ್ಳಿ ಆದಮೇಲೆ ಮಸಾಲೆ ಇದೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕಿದ್ದೀನಿ. ಒನ್ ಆ್ಯಂಡ್ ಹಾಫ್ ಅವರ್ ಆಗೋಗ್ಬಿಡ್ತು. ಅದಾದಮೇಲೆ ಇಷ್ಟು ಈ ಥರ ಮಟನ್ ಎಲ್ಲ ಕಟ್ ಮಾಡಿದರು ನನ್ನ ತಂಗಿ ಮತ್ತು ನನ್ನ ತಂಗಿಯವ್ರ ಮನೆಯವರು. ಆ ಅಣ್ಣನ ಜೊತೆಗೆ ಆಂಧ್ರದಿಂದ ಆ ಅಣ್ಣನ ಹೆಸರು ರಾಂಪುರ, ಅಣ್ಣಂದು ಚೆನ್ನಾಗಿ ಕೃಷ್ಣಣ್ಣ ಅಂತ ಹೇಳ್ಬಿಟ್ಟು ಅವ್ರು ಬಂದು ಫ್ರೆಂಡ್ ಅಂತಲೇ ಹೇಳ್ಬೋದು ನಮ್ಮ ಚಿಕ್ಕಪ್ಪರಿಗೆಲ್ಲ. ಅವ್ರು ಬಂದುಬಿಟ್ಟು ಪಾಪ ಆ ಅಣ್ಣನೂ ನೀಟಾಗಿ ಕಟ್ ಮಾಡಿಕೊಟ್ಟಿದ್ದಾರೆ. ನಾನ್ ವೆಜ್ ಅಂದರೆ ಅಷ್ಟೇ ಅಲ್ವಾ, ಕಟ್ ಮಾಡೋರೇ ಒಂದು ಮೂವರು ನಾಲ್ವರು ಇರಬೇಕು. ಹಂಗಾಗಿ ನಮ್ಮ ಅಣ್ಣನ ಜೊತೆ ಅವ್ರು ಇದ್ದಿದ್ದು ತುಂಬ ಹೆಲ್ಪ್ ಆಯಿತು. ನಾನು ಬಂದುಬಿಟ್ಟು ಈ ಥರ ಫ್ರೈ ಮಾಡೋಕ್ಕಂತ ಹಾಕಿದ್ದೀನಿ. ನೀಲಜ್ಜಿನ ಕೂರಿಸಿದ್ದೀನಿ. ಅವ್ರಿಗೆ ಮಿಕ್ಸಿ ಅಂದರೆ ತುಂಬಾ ಭಯ ಅಂತ ಹೇಳ್ಬೋದು. ಇವಾಗ ಏನು ನೀನೇನು ಮಾಡಬೇಡ, ಸುಮ್ಮನೆ ಈ ಥರ ಹಿಡ್ಕೊಂಡು ಕೂತ್ಕೊ ಅಂತ ಕೂರಿಸಿದ್ದೀನಿ. ಅದಾದಮೇಲೆ ಹೊರಗೆ ಒಳಗೆ ಅಡ್ಡಾಡ್ಕೊಂಡೇನೆ ಈ ಥರ ಎಲ್ಲ ಮಾಡ್ಕೊತಾ ಇದ್ದೀನಿ. ಇದು ಅರಶಿನ ನೀರುಳ್ಳಿಗೆ ಬಂದಿಟ್ಟಿದ್ದಾಯಿತು, ಮಿಕ್ಸಿಗೆಲ್ಲ ಹಾಕ್ಕೊಂಡಿದ್ದೂ ಆಯಿತು. ಅಜ್ಜಿನ ಎಬ್ಬರಿಸ್ಬಿಟ್ಟು ನಾನೇನೆ ಹಾಕಿದ್ದು ಆಯಿತು, ಯಾಕಂದರೆ ಅಜ್ಜಿಗೆ ತುಂಬ ಭಯ. ಹಂಗಾಗಿ ಇವಾಗ ನೋಡ್ತಾ ಇರ್ಬೋದು ಎಣ್ಣೆ ಹಾಕ್ಬಿಟ್ಟು ಕಾಯಲಿಕ್ಕೆ ಇಟ್ಟಿದ್ದೀವಿ. ಯಾಕಂದರೆ ಈಗ ತಾನೇ ಒಲೆ ಹಚ್ಚಿದ್ದು, ಅದಕ್ಕೋಸ್ಕರ ಇವಾಗ ಬಂದು ನೀಟಾಗಿ ಎಣ್ಣೆ ಕಾದಿದೆ. ನಾವು ಬಂದು ಫ್ರೈ ಮಾಡಿಕೊಂಡು ತಿಂದಾದಮೇಲೆ ಈ ಥರ ಒಲೆ ಮೇಲೆ ಇಡೋಕ್ಕೆ ಅಂತ ಬಂದಿದ್ದೀವಿ. ಮಿಕ್ಸಿಗೆಲ್ಲ ನೀಟಾಗೆಲ್ಲ ಹಾಕ್ಕೊಂಡಿದ್ದು ಆಯ್ತಲ್ವ. ಕರೆಂಟೂ ಹೋಯ್ತು ನೋಡಿರಿ. ಇದೇ ಕಾರಣಕ್ಕೇ ನಾವು ಹಾಗೆ ಭಯ ಪಟ್ಕೊಳೋ ಅಂಥದ್ದು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅಣ್ಣನ ಹತ್ರನೇ ಮಟನ್ ಹಾಕಿಸ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಕಟ್ ಮಾಡಿದ್ರಲ್ಲ ಅದೇ ಕೈಯಲ್ಲೇ ಎಲ್ಲ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ನಮ್ಮ ಅಣ್ಣನೇ ಹಾಕ್ತಾ ಇದ್ದಾರೆ. ಇದು ಒಂದು ಇವಾಗ ನಾವು ಮಾಡ್ತಾ ಇರೋದು ಮಟನ್ ಬಂದುಬಿಟ್ಟು ಒಂದು ಇಪ್ಪತ್ತೆಂಟು ಕೆ ಜಿ ಇದೆ. ಹಂಗಾಗಿ ದೊಡ್ಡ ಪಾತ್ರೆನೇ, ಶಾಮಿಯಾನದ ಪಾತ್ರೆನೇ ತರಿಸ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ಇದು ನೋಡಿರಿ, ಸ್ಯಾರಿ ಬಿಚ್ಚಾಕೋಕ್ಕೂ ಟೈಮ್ ಇಲ್ಲ ಹಂಗೆ, ಅದಕ್ಕೋಸ್ಕರ. ಯಾಕಂದರೆ ಜನ ಬಂದುಬಿಟ್ಟು ಕಾಯಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮವರು ಊರವರು ಆವಾಗಲೇ ನೆಂಟರು ಬಂದಿದ್ದಾರೆ, ಅದಕ್ಕೋಸ್ಕರ ಆ ಕಡೆ ಮನೇಲಿದ್ದಾರೆ ನಮ್ಮ ಚಿಕ್ಕಪ್ಪರ ಮನೆಯಲ್ಲಿ. ಅದಕ್ಕೋಸ್ಕರ ಅವರು ಅವ್ರಿಗೋಸ್ಕರನೇ ಬೇಗ ಬೇಗ ಮಾಡಿ ಇಟ್ಟರೆ ವಾಪಸ್ಸು ಹೋಗಿ ಹೋಗುವಂಥವ್ರು ಇದ್ದಾರೆ, ಉಳ್ಕೊಳೋ ಅಂಥವ್ರು ಇದ್ದಾರಲ್ವ, ಹಂಗಾಗಿ ಬೇಗ ಬೇಗನೆ ಮಾಡಬೇಕು ಅಂತ ತಿರುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದನ್ನು ಇಷ್ಟು ಮಟನ್ ನನ್ನ ಕೈಲಿ ತಿರುಗ್ಸೋಕ್ಕೇ ಆಗ್ತಾಯಿಲ್ಲ. ಹಂಗಾಗಿ ನನ್ನ ತಮ್ಮ ಬಂದಿದ್ದ, ಅಕ್ಕ ತಿರುಗಿಸ್ತೀನಿ ಕೊಡು ಅಂತ ಹೇಳ್ದ ಅವನು, ಅವನ ಕೈಗೆ ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಮಿಕ್ಸ್ ಮಾಡೋಕ್ಕೆ ಅಂತ ಹೋದೆ, ನೋಡ್ತಾ ಇರ್ಬೋದು ಆಗ್ತಾನೆ ಇಲ್ಲ, ಅಷ್ಟು ಮಟನ್ ಇದೆ.
ಇವನು ಬಂದುಬಿಟ್ಟು ನಮ್ಮ ಚಿಕ್ಕಪ್ಪನ ಮಗ, ನೋಡ್ತಾ ಇರ್ಬೋದು ಬಂದಿದ್ದಾನೆ. ಪಾಪ ನನ್ನ ಕೈಲಿ ಆಗಲಿಲ್ಲ ಅಂತ ಅವನೇ ತಿರ್ಗಿಸ್ಕೊಡ್ತೀನಿ ಬಿಡಕ್ಕ ಅಂತ ಹೇಳ್ದ. ಇವಾಗ ಬಂದುಬಿಟ್ಟು ನಾನು ಅರಶಿನ ನೀರುಳ್ಳಿ ಏನಿದೆ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂಥದ್ದು ಫಸ್ಟ್ ಹಾಕ್ತೀನಿ. ಇದಕ್ಕೆ ನಾನು ಏನಿಲ್ಲ ಅಂದರೂ ಒಂದು ಒಂದು ಕೆ ಜಿ ಆಗುವಷ್ಟು ಈರುಳ್ಳಿ ಒಂದು ಅಂದಾಜು ಅಷ್ಟು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಬಂದುಬಿಟ್ಟು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆದಮೇಲೆ ಈ ಥರ ಅರಶಿನ ಮತ್ತು ಈರುಳ್ಳಿ ಮಿಕ್ಸ್ ಮಿಕ್ಸಿಗೆ ಹಾಕ್ಕೊಂಡಿರೋದೇನಿದೆ ಅದನ್ನ ಹಾಕ್ತೀವಿ ನಾವು.
ಇವಾಗ ನೋಡ್ತಾ ಇರ್ಬೋದು ನಮ್ಮ ಕಸಿನ್ ಎಷ್ಟು ನೀಟಾಗಿ ತಿರುಗಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೇ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಆಗಬೇಕಲ್ವ ಎಣ್ಣೆ ಹಾಕಿರೋದಕ್ಕೆ, ಹಾಗಾಗಿ ಇವಾಗ ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ನಾನು ಅರಶಿನ ಈರುಳ್ಳಿ ಹಾಕ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸಾರಿ ನಾನು ಅರಶಿನ ಒಂದು ಹಾಕಿಲ್ಲ, ಈರುಳ್ಳಿ ಮಿಕ್ಸ್ ಅಷ್ಟೇ ಹಾಕಿರೋದು. ಇವಾಗ ಬಂದುಬಿಟ್ಟು ಅರಶಿನ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇಷ್ಟಕ್ಕೆ ಅಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು ಒಂದು ಅಂದಾಜು ಅಂತ ಹಾಕ್ಕೊಂಡಿದ್ದೀನಿ. ಅದು ಇನ್ನು ಅಳತೆ ಮಾಡಿಬಿಟ್ಟು ಏನು ಹಾಕಿಲ್ಲ. ಈರುಳ್ಳಿ ಆದ್ರೂ ಅಷ್ಟೇ ಒಂದು ಕೆ ಜಿಗೂ ಜಾಸ್ತಿನೇ ಇತ್ತು. ಇವಾಗ ಬಂದುಬಿಟ್ಟು ನನ್ನ ತಮ್ಮ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾನೆ. ಫುಲ್ ವೀಡಿಯೋ ತೋರಿಸ್ಬಾರ್ದು ಅಂತಲೇ ತೋರಿಸ್ತಾ ಇಲ್ಲ, ಯಾಕಂದರೆ ಜನಗಳು ಊಟ ಮಾಡೋದಲ್ವ, ಹಾಗಾಗಿ. ಇವಾಗ ನೋಡ್ತಾ ಇರ್ಬೋದು ಇದ್ರ ಜೊತೆ ಇಷ್ಟು ಒಂದು ಬೇಸನ್ನು ನೆಣ ಇದೆ. ಮತ್ತು ನಾನು ಅವ್ರು ಬೇಡ ಅಂತ ಹೇಳಿದರು, ಆದರೂ ನಾನು ನಮ್ಮ ವೀಕ್ಷಕರು ಎಲ್ಲ ಫುಲ್ಲಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಅರಶಿನ ನೀರುಳ್ಳಿ ಎಲ್ಲ ಬೆಂದ ಮೇಲೆ ತೋರಿಸ್ತಾ ಇದ್ದೀನಿ. ಇದಾದಮೇಲೆ ಅರಶಿನ ನೀರುಳ್ಳಿ ಅಲ್ಲಿ ಅದನ್ನ ಹಾಕ್ಬಿಟ್ಟು ಒಂದು ಕಾಲು ಗಂಟೆ ಆದಮೇಲೆ ತುಂಬ ಉರಿನೇ ಇತ್ತು, ದೊಡ್ಡ ಸೌದೆಗಳನ್ನೇ ಇಟ್ಟಿದ್ವಿ. ಇವಾಗ ನೋಡ್ತಾ ಇರ್ಬೋದು ನೀಟಾಗಿ ಖಾರ ಕಲಸ್ಕೊತಾ ಇದ್ದೀನಿ. ಇದಕ್ಕೇನಿಲ್ಲ ಅಂದರೂ ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಖಾರ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅವ್ರ ಮನೇಲಿ ಮಾಡಿಸಿರೋಂಥ ಖಾರದ ಪುಡಿ ಇದು. ನಾನು ಬಂದುಬಿಟ್ಟು ಮನೇಲಿ ಮಾಡುವಾಗೇ ಬೇರೆ ಥರ ಎಲ್ಲನೂ ಒಂದೇ ಸರಿನೇ ಖಾರದ ಪುಡಿ ಮಸಾಲೆ ಎಲ್ಲ ಹಾಕಿರ್ತೀನಿ. ಇವಾಗ ಭಾಳ ಮಟನ್ ಇರೋದ್ರಿಂದ ಈ ಥರ ಖಾರದಲ್ಲಿ ಬೇಯಿಸ್ತೀವಿ ನಾವು. ಹಾಗಾಗಿ ಫಸ್ಟ್ ಎಲ್ಲ ಖಾರನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಅರಶಿನ ನೀರುಳ್ಳಿ ಹಾಕಿ ಒಂದು ಇಪ್ಪತ್ತು ನಿಮಿಷ ಕಾಲು ಗಂಟೆ ಆದಮೇಲೆ ಇವಾಗ ನೋಡ್ತಾ ಇರ್ಬೋದು ಖಾರ ಹಾಕ್ತೀನಿ. ಇದಾಗಿ ಒಂದು ಕಾಲು ಗಂಟೆ ಕುದ್ಮೇಲೆ ಮಸಾಲೆ ಎಲ್ಲ ಹಾಕುವಂಥದ್ದು, ಮತ್ತು ಕೊತ್ತಂಬರಿ ಪುಡಿ ಅಂದರೆ ಧನಿಯಾ ಪುಡಿ ಹಾಕುವಂಥದ್ದು. ಇದಾಗಿರುತ್ತೆ ನಾನು ಮಾಡೋ ಅಂಥ ಭಾಳ ಒಂದು ಇಪ್ಪತ್ತು ಕೆ ಜಿ ಹದಿನೈದು ಕೆ ಜಿ ಮಟನ್ ಸಾರು ಮಾಡೋ ಅಂಥ ಈ ಮೆಥಡ್ ಬಳಸೇನೆ ಅಮ್ಮನೂ ಮಾಡ್ತಿದ್ರು. ಹಾಗಾಗಿ ನಾನು ಅದೇ ಥರ ಕಲ್ತಿದ್ದೀನಿ.
ಇದು ಇದಾದ.
ಆಮೇಲೆ ನಾನು ಮನೆಯಲ್ಲಿ ಸ್ವಲ್ಪ ಅರ್ಧ ಕೆ ಜಿ ಒಂದು ಕೆ ಜಿ ಈ ಥರ ಮನೆಯಲ್ಲೆಲ್ಲ ಮಾಡ್ಬೇಕಾದ್ರೆ ಅದನ್ನೇ ಬೇರೆ ಥರ ಮಾಡ್ತೀನಿ. ಅದನ್ನು ಅಷ್ಟೇ ಮನೆಯಲ್ಲಿ ಯಾವತ್ತಾದರೂ ಮಾಡ್ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಇವಾಗ ನೋಡ್ತಾ ಇರ್ಬೋದು ನಾನು ಅದು ಖಾರನೆಲ್ಲ ಮಟನ್ ಏನಿತ್ತು ಅದ್ರ ಜೊತೆ ಹಾಕ್ತಾಯಿದ್ದೀನಿ. ಅಣ್ಣ ಬಂದುಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಬಂದು ಆವಾಗಲೇ ಇದ್ನಲ್ಲ ಅವನು ಹೊರಟೋದ, ಹಂಗಾಗಿ ಅಣ್ಣನ ಕೈಲೇ ಮುದ್ದೆ ಕೋಲು ಕೊಟ್ಬಿಟ್ಟು ನೀಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇದು ಹಿಂಗೆ ನಾವು ನಮ್ಮ ಹಳ್ಳಿ ಕಡೆ ಹೊರಗಡೆ ಒಲೆ ಹಾಕ್ಬಿಟ್ಟು ಭಾಳ ಸಾಂಬಾರುಗಳ್ನೆಲ್ಲ ಮಾಡೋ ಅಂಥದ್ದು. ಒಳಗಡೆ ಅಷ್ಟೊಂದಾಗಿ ಜಾಗ ಇರಲ್ಲ, ಚಿಕ್ಕ ಮನೆಯೇ ನಮ್ಮದಿರೋ ಥರನೇ ಪದ್ದವ್ರದ್ದು ಚಿಕ್ಕ ಮನೆ ಆಗಿರೋದ್ರಿಂದ ಹೊರಗಡೆ ನೇತ್ರ ಅವ್ರದ್ದು ಒಳಗಡೆ ದೊಡ್ಡದಾಗಿ ಹಾಲು ಮತ್ತು ಅಡುಗೆ ರೂಮು ಎಲ್ಲ ಸಪ್ರೇಟ್ ಆಗಿರೋದ್ರಿಂದ ಒಳಗಡೆ ಅವ್ರದ್ದು ದೊಡ್ಡ ಒಲೆ ಇದೆ, ಹೊಗೆ ಶೆಲ್ಪು ಅದೆಲ್ಲ ಹಾಕ್ಸಿದ್ದಾರೆ. ಹಾಗಾಗಿ ಅವ್ರು ಒಳಗಡೆನೇ ಮಾಡ್ತಿದ್ದಾರೆ. ಅವ್ರ ಮನೇಲಿ ಬಂದುಬಿಟ್ಟು ಎಲ್ಲರೂ ಇದ್ದಾರೆ, ಅಂದರೆ ಅವ್ರ ಅತ್ತೆ ಅವ್ರ ಅಕ್ಕ ಎಲ್ಲರೂ ಇದ್ದಾರಲ್ವ, ಹಂಗಾಗಿ ನಾನು ಪದ್ದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಖಾರ ಅಷ್ಟೊಂದಿದೆ ಬೇಸನಲ್ಲಿ, ಸಾರಿ ಖಾರ ಅಲ್ಲ ಮಸಾಲೆ, ಅಂದರೆ ನಾವು ರುಬ್ಬಿಟ್ಕೊಂಡಿರೋ ಅಂಥ ಕಾಯಿ ಮತ್ತು ಕೊತ್ತಂಬರಿ ಮಸಾಲೆ ಐಟಮ್ಸ್ ಏನಿದೆ ಅಷ್ಟಿದೆ ನೋಡ್ತಾ ಇರ್ಬೋದು. ಇವಾಗ ಅದೊಂದು ಹಾಕಿದೆ, ಅದೊಂದು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದರೆ ಮಟನ್ ಸಾರು ರೆಡಿ ಆದಂಗೆ. ನಾವು ಈ ಥರ ಸ್ಟೈಲಲ್ಲಿ ನಮ್ಮ ಹಳ್ಳಿ ಕಡೆ ಮಾಡೋ ಅಂಥ ಸಾಂಬಾರು. ಇವಾಗ ಬಂದುಬಿಟ್ಟು ನಾನು ಮಸಾಲೆ ಎಲ್ಲ ಏನಿದೆ ಅದನ್ನೆಲ್ಲ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಇವಾಗ ನೋಡ್ತಾ ಇರ್ಬೋದು ಮಸಾಲೆ ಎಲ್ಲ ಹಾಕಿ ಅಣ್ಣನಿಗೆ ಹೇಳಿದ್ದೀನಿ ತಿರುಗ್ಸೋಕೆ, ಯಾಕಂದರೆ ಫಸ್ಟೇನೆ ನೋಡ್ಕೊಂಡಲ್ಲ ನನ್ನ ಕೈಲಿ ತಿರುಗ್ಸೋಕ್ಕೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಅಣ್ಣನ ಕೈಲೇ ಕೊಟ್ಟಿದ್ದೀನಿ. ಇದಾದಮೇಲೆ ಅದರಲ್ಲಿ ಏನಿದೆ ಬೇಸನಲ್ಲಿರೋದು ಅಂಥದ್ದೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಮಸಾಲೆನೆಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಏನಿಲ್ಲ ಅಂದರೆ ಇದಕ್ಕೊಂದು ಎರಡು ಕೊಡ ಎರಡೂವರೆ ಕೊಡ ಆಗುವಷ್ಟು ನೀರು ಸೇರಿಸ್ಬೇಕು, ಯಾಕಂದರೆ ಮಟನ್ ಎಲ್ಲ ಬೇಯಬೇಕಲ್ವ, ಹಂಗಾಗಿ ನೋಡ್ತಾ ಇರ್ಬೋದು ಇಷ್ಟೆಲ್ಲ ಮಸಾಲೆಗೆ ನೀಟಾಗಿ ಹಿಡ್ದಿದೆ ಅಂತಲೇ ಅನಿಸುತ್ತೆ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ನಮ್ಮ ಚಿಕ್ಕಪ್ಪರೆಲ್ಲ ಬಂದುಬಿಟ್ಟು ನೋಡ್ತೀವಿ ಸಾಂಬಾರು ಹೆಂಗಿರುತ್ತೆ ಏನು ಹಂಗೆಲ್ಲ ರೇಗಿಸ್ತಾಯಿದ್ರು. ಆಯಿತು ನೋಡೋಣ ನಿಮ್ಮ ಸಾಂಬಾರು ಚೆನ್ನಾಗಿರುತ್ತಾ ನಮ್ಮ ಸಾಂಬಾರು ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು ಸಖತ್ ಕಾಮಿಡಿ ಆಗಿರುತ್ತೆ. ಯಾಕಂತಂತ ಹೇಳಿದ್ರೆ ಇಲ್ಲಿ ಅಕ್ಕಪಕ್ಕದಲ್ಲೇ ಅಲ್ವಾ ಚಿಕ್ಕಪ್ಪ ಅವರೆಲ್ಲ ಇರೋದು, ನಮ್ಮನ್ನು ಬಂದು ಕೇಳ್ತಾ ಇದ್ದಾರೆ ನಿಮ್ದು ಆವಾಗಲೇ ಸಾಂಬಾರು ರೆಡಿ ಆಯಿತಾ ಅಂತ. ಹ್ಞೂ ಅಂತ ಹೇಳ್ತಾ ಇದಾದಮೇಲೆ ಉಪ್ಪು ಹಾಕೋದೊಂದೇ ಬಾಕಿ ಇದೆ, ಯಾಕಂದರೆ ನಾನು ಸ್ಕಿಪ್ ಮಾಡಿದ್ದೀನಿ ಅರಶಿನ ಈರುಳ್ಳಿಯಲ್ಲೇ ಸ್ವಲ್ಪ ಉಪ್ಪು ಸೇರಿಸಿದ್ದೆ, ಸಾರಿ ಅದನ್ನ ಸ್ಕಿಪ್ ಆಗೋಗಿದೆ ವೀಡಿಯೋ.
ಇದ್ದೀನಿ.
ಇದಾಗಿರುತ್ತೆ ನೋಡಿ ಫ್ರೆಂಡ್ಸ್ ನಾವು ಮಾಡ್ಕೊಳೋ ಅಂಥ ಮಟನ್ ಸಾಂಬಾರು. ಇದಾದಮೇಲೆ ಇದಕ್ಕೆ ಒಂದು ಕೆ ಜಿಯಷ್ಟು ಕೊತ್ತಂಬರಿ ಪುಡಿ ಹಾಕಿರೋದು, ಅದನ್ನು ನಾನು ಹೇಳೋದು ಮರ್ತಿದ್ದೆ, ಸಾರಿ. ಇವಾಗ ಏನು ಈ ಪಾತ್ರೆ ಇದೆ ಇದೇ ಪಾತ್ರೆಯಲ್ಲೇ ಕಲಸ್ಬಿಟ್ಟು ಹಾಕಿದ್ದಾಯಿತು. ಅದನ್ನು ಅಷ್ಟೇ ವೀಡಿಯೋ ಮಾಡೋ ಅಂಥವ್ರು ಸ್ಕಿಪ್ ಮಾಡಿದ್ದಾರೆ, ಯಾಕಂದರೆ ನನ್ನ ಕೈಯಲ್ಲಿ ಫೋನ್ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈ ಥರ ಆಗೋಗಿದೆ. ನಾನೇನು ಆವಾಗಲೇ ಅರಶ್ ನಾನು ಆವಾಗಲೇ ಏನೋ ಅರಶಿನ ಈರುಳ್ಳಿ ಹಾಕಿದ್ದೆ, ಅದ್ರ ಜೊತೆಯೂ ಸ್ವಲ್ಪ ಉಪ್ಪು ಹಾಕಿದ್ದೆ. ಇವಾಗ ಮತ್ತೆ ನಾವು ಖಾರ ಮಸಾಲೆ ಅದೇನು ಹಾಕಿದ್ವಿ ಅದಕ್ಕೋಸ್ಕರ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಒಂದು ಇದಂತ ಒಂದು ಅಂದಾಜಿನ ಮೇಲೇ ಉಪ್ಪು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇದು ಹಾಕಿದ ಮೇಲೆ ಉಪ್ಪು ಬಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಯಾಕಂತ ಹೇಳಿದರೆ ಬೇಕಾದರೆ ಆಮೇಲೆ ಹಾಕಿಸ್ಕೊತಾರೆ. ಮತ್ತು ಸಾಂಬಾರು ನಾವು ಇಟ್ಟು ಕುದಿಸ್ಕೊಂಡಂಗೆಲ್ಲ ಮತ್ತು ಇದು ಉಪ್ಪಾಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿದ್ದಾಯಿತು, ನೋಡ್ತಾ ಇರ್ಬೋದು. ಚೇರಲ್ಲಿ ಆರಾಮಾಗಿ ಕೂತ್ಕೊಂಡಿದ್ದೀನಿ, ಯಾಕಂದರೆ ಒಲೆ ಮುಂದೆನೇ ಇರಬೇಕಲ್ಲ ಯಾರಾದರೂ ಒಬ್ಬರು. ಮಕ್ಕಳು ಬೇರೆ ಮೂವರು ಹುಡುಗರು ಹೊರಗಡೆನೇ ಆಟ ಆಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಕೂತಿದ್ದೀನಿ. ಇದೇನು ಇವಾಗ ಚೆನ್ನಾಗಿ ಕುದ್ದು ಮಟನ್ ಎಲ್ಲ ಬೆಂದರೆ ಆಯಿತು, ಇಷ್ಟೇ. ಸಾಂಬಾರು ಊಟ ಮಾಡಿದ ಮೇಲೆ ಏನು ಹೇಳ್ತಾರೆ ನೋಡೋಣ ಊಟ ಮಾಡ್ದಂಥವರೆಲ್ಲ.
ಇವಾಗ ಬಂದು ಇಷ್ಟೊತ್ತಿಗೆ ನನ್ನ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಯಾಕಂದರೆ ಒಲೆ ಮೇಲೆ ಇಟ್ವಾ, ಹಾಗಾಗಿ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಆರಾಮಾಗಿ ಕೂತಿದ್ದೀನಿ. ವೇದು ಪಾಪ ಅಂತೂ ಫ್ರೀಡಮಾಗಿ ಆಟ ಆಡ್ತಾ ಇದ್ದಾನೆ. ಯಾಕಂದರೆ ನೇತ್ರ ಅವರು ಮನೇಲಿದ್ದಾರಲ್ಲ, ಮನು ಜೊತೆ ಅವನು ಮನು ಒಬ್ಬನಿದ್ರೆ ಆಯಿತು, ಅವ್ನಿಗೆ ಯಾರೂ ಬೇಕಿಲ್ಲ. ನೋಡ್ತಾ ಇರ್ಬೋದು, ಹಂಗಪ್ಪ ಹಿಂಗಪ್ಪ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇರ್ತಾನೆ. ಆಯ್ ಮಾಡು, ಆಯ್. ಎಲ್ಲರೂ ಬರ್ರಿ ಜಾತ್ರೆಗೆ, ಸರಿ ಎಲ್ಲರೂ ಬನ್ನಿ ಬನ್ನಿ ನಮ್ಮ ಜಾತ್ರೆ.
ಇದಾದಮೇಲೆ ನೋಡಿರಿ ಸ್ವಲ್ಪ ಕುದಿ ತಗುಲ್ಬಿಡ್ತು, ಹಂಗಾಗಿ ಸ್ವಲ್ಪ ಸುಟ್ಕೊಂಡು ಬಿಟ್ಟಿದ್ದೀನಿ, ಸ್ವಲ್ಪ ಉರಿತಾ ಇದೆ ಇದು. ಈ ಸುಟ್ಟಿರೋ ಅಂಥದ್ದಕ್ಕೆ ನಾನು ಬಂದು ಫಸ್ಟ್ ಅಪ್ಲೈ ಮಾಡೋ ಅಂಥದ್ದು ಫೇರ್ ಆ್ಯಂಡ್ ಲವ್ಲಿ. ಇವತ್ತು ಅದು ಸಿಕ್ಕಿಲ್ಲ ನನಗೆ. ಇವಾಗ ಬಂದುಬಿಟ್ಟು ಅನ್ನ ಎಲ್ಲನೂ ಮಾಡಿದಾಳೆ ನನ್ನ ತಂಗಿನೇ. ಸ್ವಲ್ಪ ಅವಳಿಗೆ ಭಾಳ ಮುದ್ದೆ ಮಾಡೋದು ಕಷ್ಟ ಆಗುತ್ತೆ, ಸ್ವಲ್ಪ ಮುದ್ದೆ ಮಾಡಿದ್ದಾಯಿತು. ಇವಾಗ ಬಂದುಬಿಟ್ಟು ಎರಡನೇ ಟೈಮು, ಯಾಕಂದರೆ ಆರೋಗುತ್ತೆ ಮತ್ತು ಜನಗಳೆಲ್ಲ ಬೇಜಾರಾಗಬಾರ್ದು ಊಟ ಮಾಡೋಕ್ಕೆ ಬಂದು ಬಂದಿರೋ ಅಂಥವ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗೇ ಇನ್ನೊಂದು ಸ್ವಲ್ಪ ಮಾಡ್ಕೊತಾ ಇದ್ದೀವಿ. ಇವಾಗ ಬಂದುಬಿಟ್ಟು ಒಂದು ಒಂಬತ್ತುವರೆ ಅಷ್ಟೊತ್ತಾಗಿದೆ. ಇವಾಗ ಬಂದುಬಿಟ್ಟು ನನ್ನ ತಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಬಿಸಿ ಮುದ್ದೆನೇ ಆಗಿ ಆಗಲಿ ಅಂತ ಹೇಳ್ಬಿಟ್ಟು ಇದಾದಮೇಲೆ ನೋಡ್ತಾ ಇರ್ಬೋದು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮನಿಗೆ ಎಷ್ಟು ಕಾಮಿಡಿ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟಿಷ್ಟೆಲ್ಲ ಹಾಕು ಹಾಕು ಅಂತ ಪೀಸ್ ಪೀಸು ಅಂತ ಕೇಳ್ತಾ ಇದ್ದಾರೆ. ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಾಂಬಾರಂತೂ ತುಂಬ ಚೆನ್ನಾಗೇ ಇತ್ತು. ಎಲ್ಲರೂ ಹೊಗಳಿದ್ದೆ ಹೊಗಳಿದ್ದು ಸಾಂಬಾರು ತುಂಬ ಚೆನ್ನಾಗಿದೆ ಅಂತ. ಇನ್ನೇನು ಬೇಕು ಮಾಡಿದವ್ರಿಗೆ ಸಾಂಬಾರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರಲ್ಲ, ಅಷ್ಟೇ ಸಾಕು. ತುಂಬ ಜನ ಇದ್ದರು ಮತ್ತು ಅವರಿಗೆಲ್ಲ ಊಟಕ್ಕೆ ಇಟ್ಟಿದ್ದು ನಾನೇ ಆಗಿರೋದ್ರಿಂದ ನಾನು ತುಂಬ ಬ್ಯುಸಿ ಇದ್ದೆ ಅಂತ ಹೇಳ್ಬೋದು. ಅದಾದಮೇಲೆ ಯಾವ ವಿಡಿಯೋನೂ ಮಾಡ್ಕೊಳಕ್ಕೆ ಆಗಲಿಲ್ಲ. ಇವಾಗ ಬಂದುಬಿಟ್ಟು ದೊಡ್ಡಪ್ಪರ ಮನೆಗೆ ಹೋಗ್ತಾ ಇದ್ದೀವಿ. ನಿನ್ನೆನೇ ರಾತ್ರಿ ಹತ್ತು ಗಂಟೆವರೆಗೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಫೋನ್ ಮಾಡಿ ಕರೆದಿದ್ದೆ ಕರೆದಿದ್ದು. ಮತ್ತು ಇಲ್ಲಿ ಅಡುಗೆ ಮಾಡಿದ್ದೇನೋ ಆಯಿತು, ಅವ್ರಿಗೆಲ್ಲ ನೀಟಾಗಿ ಊಟಕ್ಕೆ ಇಡಬೇಕಲ್ಲ, ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಬೆಳಿಗ್ಗೆ ನಾನು ಮತ್ತು ನೇತ್ರ ಪದ್ದು ಎಲ್ಲರೂ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಸಾರಿ ಬಂದಿದ್ದಾಯಿತು, ನೋಡ್ತಾ ಇರ್ಬೋದು. ಇಲ್ಲಿ ಅತ್ತಿಗೆ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರೂ ತುಂಬ ಬಲವಂತ ಮಾಡಿದರು. ಹಂಗಾಗಿ ಏನು ಊಟ ಮಾಡಲ್ಲ ಅಂತಂದ್ರೂ ಮಾಡಲೇಬೇಕಂತ ಹೇಳಿರೋದ್ರಿಂದ ಇಲ್ಲಿನೂ ಸ್ವಲ್ಪ ಊಟ ಮಾಡಿಕೊಂಡು ಮನೆಗೆ ಹೋಗಿ ಮತ್ತು ನೆಕ್ಸ್ಟ್ ಡೇಗಂತ ಉಳಿಸಿರೋಂಥ ಮಟನ್ ಏನಿರುತ್ತೆ ಅದು ಚಿಕ್ಕಪ್ಪ ನೋಡ್ತಾ ಇರ್ಬೋದು, ಎಲ್ಲ ಕಟ್ ಮಾಡಿದ್ದಾರೆ. ನಾವು ಬರೋ ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸ್ ಬಂದ್ವಿ. ಇದನ್ನು ಕೊಟ್ಬಿಟ್ರಿ ಸಾಕು, ನಾವು ಮನೆಗೆ ಹೋಗಿ ಅಲ್ಲೇ ಮಾಡ್ಕೊಂಡು ಊಟ ಮಾಡ್ತೀವಿ ಅಂತ ಕೇಳ್ತಾ ಇದ್ದಾರೆ ಚಿಕ್ಕಪ್ಪ. ನಿನ್ನೆ ಯಾವ ಥರ ಸಾಂಬಾರು ಮಾಡಿದ್ವೋ ಇವತ್ತು ಅದೇ ಥರನೇ ಸಾಂಬಾರು ಮಾಡ್ಕೊಳೋಂಥದ್ದು. ಏನಂದರೂ ನಿನ್ನೆ ಸಾಂಬಾರಿಗೆ ಇವತ್ತಿನ ಸಾಂಬಾರು ಹತ್ತಲ್ಲ ಅಂತಲೇ ಹೇಳ್ಬೋದು. ನಿನ್ನೆ ಇದ್ದ ಸಾಂಬಾರು ಇದ್ದಿದ್ದು ಟೇಸ್ಟು ಇವತ್ತು ನಾವೇನು ಮಟನ್ ಉಳಿಸ್ಕೊಂಡಿರ್ತೀವಿ ಅದು ಬರಲ್ಲ. ಯಾಕಂದರೆ ಇವತ್ತು ಬರೋವಂಥವ್ರು ಇದ್ದಾರೆ, ನಿನ್ನೆ ಬರ್ದಿರೋ ಅಂಥವರೆಲ್ಲ ಬರ್ತಾರೆ. ಇವಾಗ ನೈಟ್ ಅಂತೂ ತುಂಬ ಅಂದರೆ ತುಂಬ ಜನನೇ ಬಂದಿದ್ದರು ಅಂತ ಹೇಳ್ಬೋದು. ನಮ್ಮ ಮನೆಯವ್ರ ಫ್ರೆಂಡ್ಸು ಮತ್ತು ಬಸಣ್ಣನ ಫ್ರೆಂಡ್ಸು, ಬಸಣ್ಣ ಅಂದರೆ ಪದ್ದವ್ರ ಮನೇಲಿ ಇದ್ದಾರಲ್ಲ ಅವ್ರ ಫ್ರೆಂಡ್ಸು ಮತ್ತು ರಿಲೇಷನ್ಸು, ಹಿಂಗೆ ತುಂಬ ಜನನೇ ಬಂದರು. ಈ ಥರ ನಮ್ಮ ಹಳ್ಳಿ ಜೀವನ, ಹಳ್ಳಿ ಶೈಲಿ, ಹಳ್ಳಿ ಜಾತ್ರೆ ಮಾಡೋ ಅಂಥದ್ದು. ಹಿಂಗೆ ಪಕ್ಕದಲ್ಲಿ ಇವಾಗ ಏನು ನಾನು ಬಂದಿದ್ದೀನಿ ಅಲ್ಲಿನೇ ಅಲ್ವಾ ಪದ್ದವರು ಪಟ್ಲಿ ಮರಿಗಳನ್ನೆಲ್ಲ ಕಟ್ತಾ ಇದ್ದಿದ್ದು. ಇವಾಗೆಲ್ಲ ಪಟ್ಲಿ ಮರಿಗಳೆಲ್ಲ ಜಾತ್ರೆ ಅಷ್ಟೊತ್ತಿಗೆ ಎಲ್ಲ ಅವರೆಲ್ಲ ಮಾರ್ಕೊಂಡಿದ್ದಾರೆ. ಇವಾಗ ಬಂದುಬಿಟ್ಟು ತಲೆ ಕಾಲು ಸಾಂಬಾರು ಮಾಡ್ತಾಯಿದ್ದೀನಿ ಫಸ್ಟ್.
ನೋಡ್ತಾ ಇರ್ಬೋದು, ಇವಾಗ ಒಂದು ಎರಡು ಕೆ ಜಿಯಷ್ಟು ತಲೆ ಮಾಂಸ ಇದೆ ಇದು. ಇದನ್ನ ಯಾವ ಥರ ಮಾಡ್ತೀನಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಪೂರ್ತಿ ಲೆಂತಿಯಾಗಂತೂ ತೋರ್ಸೋಕ್ಕಾಗಲ್ಲ. ಇವತ್ತಿಂದು ಬ್ಲಾಗ್ ಅಂದ್ಕೊಳ್ರಿ ನೀವು. ಇವತ್ತಿನ ನನ್ನ ಕೆಲಸ ಇದಂತ ನಾನು ತೋರಿಸ್ತಾ ಇದ್ದೀನಿ. ಇದನ್ನ ಬಂದು ಎಲ್ಲ ರೆಡಿ ಮಾಡಿಕೊಟ್ಟು ಹೋಗಿದ್ದಾರೆ ನಮ್ಮ ತಮ್ಮನೇ. ಇದನ್ನ ನಾನು ಇವಾಗೇನು ಒಲೆ ಮೇಲೆ ಇಡೋದು ಅದಷ್ಟೇ ನನ್ನ ಕೆಲಸ. ಒಂದು ಬ್ಲಾಗ್ ಅಂದ್ಕೊಳ್ರಿ, ಪೂರ್ತಿ ಎಲ್ಲ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಇರುತ್ತೆ. ನೆಕ್ಸ್ಟ್ ನಾನು ಇನ್ನೊಂದು ದಿನ ನಮ್ಮ ಮನೆಯಲ್ಲಿ ಮಾಡಿದ ದಿನ ನಿಮಗೆಲ್ಲ ಪೂರ್ತಿಯಾಗಿ ತೋರಿಸ್ತೀನಿ ನಾನು ತಲೆ ಕಾಳು ಸಾರು ಯಾವ ಥರ ಮಾಡ್ತೀನಿ ಅಂತ. ಇವತ್ತಿಂದ ಇದು ರೊಟೀನು ಇಲ್ಲ ವ್ಲಾಗ್ ಅಂತ ಅಂದ್ಕೊಳ್ಳಿ. ಇದೊಂದು ಎರಡು ಕೆ ಜಿಯಷ್ಟು ತಲೆ ಸಾಂಬಾರು, ತಲೆಕಾಲು ಮಾಂಸ ಇದೆ.
ಇವಾಗ ಇದನ್ನ ಬಂದ್ಬಿಟ್ಟು ಅರಶಿನ ಈರುಳ್ಳಿ ಜೊತೆ ಹಾಕೋಣ ಅಂತಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಟ್ಟಿದ್ದೀನಿ.
ಇದನ್ನು ಬಂದು ಅರಶಿನ ಈರುಳ್ಳಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಏಳು ಎಂಟು ವಿಸಿಲ್ ಹಾಕ್ಸ್ಕೊಂಡ್ಬಿಟ್ಟು ಅದಾದಮೇಲೆ ಮಸಾಲೆ ಎಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿ ನಿನ್ನೆ ಏನು ಮಟನ್ ಸಾಂಬಾರು ಮಾಡಿದ್ವಿ ಅದೇ ಮಸಾಲೆನೇ ಅದೇ ಥರನೇ ನಾವು ಮಾಡ್ಕೊಳೋಂಥದ್ದು. ಇದಾದಮೇಲೆ
ವೇದು ಪಾಪನ ಇಲ್ಲೇ ಪಕ್ಕದಲ್ಲೇ ಜೋಲೆಯಲ್ಲಿ ಮಲಗಿಸ್ಕೊಂಡಿದ್ದೀನಿ. ಆ ಕಡೆ ಬಂದು ನೀಲಜ್ಜಿಗೆ ಕೆಲಸ ಕೊಟ್ಟಿನಿ, ಕಾಯಿ ತುರಿಯೋದು. ಮತ್ತು ಇವಾಗ ಮಟನ್ ಸಾಂಬಾರಿಗೆ ಉಳಿಸಿರೋಂಥ ಮಟನ್ ಸಾಂಬಾರಿಗೆ ಬೇಕಲ್ವ, ಹಂಗಾಗಿ.
ಇದಾದಮೇಲೆ ತಲೆಕಾಲು ಸಾಂಬಾರೆಲ್ಲ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು ಈ ಕಡೆ ಮಟನ್ ಸಾಂಬಾರಿಗೂ ಇಟ್ಟಿದ್ದೀನಿ. ಅದೇ ಅವಾಗ ಏನು ಕಟ್ ಮಾಡೋದೆಲ್ಲ ತೋರಿಸ್ದೆ ಚಿಕ್ಕಪ್ಪ ಅವರು. ಇವಾಗ ಬಂದುಬಿಟ್ಟು ಸಾಂಬಾರಿಗೆಲ್ಲ ಇಟ್ಟಿದ್ದೀನಿ. ಈ ಸಾಂಬಾರು ಆದಮೇಲೆ ಇನ್ನು ನಿನ್ನೆ ಯಾರ್ಯಾರೆಲ್ಲ ಬಂದಿರಲಿಲ್ವ ಅವರೆಲ್ಲ ಬರ್ತಾಯಿದ್ದಾರೆ. ಇದು ಬಂದುಬಿಟ್ಟು ಮಸಾಲೆ ಖಾರ ಎಲ್ಲ ಒಂದೇ ಸರಿ ಹಾಕ್ತಾಯಿದ್ದೀನಿ ಈ ಸಾಂಬಾರಿಗೆ. ಇವ್ರು ಬಂದುಬಿಟ್ಟು ನಮ್ಮ ಮಾವ, ಗೊತ್ತೇ ಇದೆ ನಿಮಗೆಲ್ಲ. ಇವರು ಈಗ ಬಂದರು. ಇವಾಗ ಕೂರಿಸಿ ಸಾಂಬಾರು ಆಯಿತು, ಊಟ ಮಾಡೋ ಹೋಗುವಂತೆ ಅಂತ ಕೂರಿಸ್ಕೊಂಡಿದ್ದೀನಿ. ವೇದು ಪಾಪುಗೆ ಮತ್ತೇನೆ ಮಲಗಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಆಟ ಮಾಡ್ತಾ ಇದ್ದಾನೆ. ಹಂಗಾಗಿ ಸ್ವಲ್ಪ ನಿದ್ದೆ ಮಾಡಿದರೆ ವೇದು ಪಾಪುಗೆ ಹೊಸ ಬಟ್ಟೆ ಹಾಕಿರೋದ್ರಿಂದ ಆಸರ ಬೇರೆ ಆಗಿದೆ, ಎಲೆ ಎಲ್ಲ ಸುಡಿಸ್ಬೇಕು ಇವತ್ತು. ಇವಾಗ ನೋಡ್ತಾ ಇರ್ಬೋದು ಈ ಸಾಂಬಾರು ರೆಡಿ ಆಯಿತು. ಇವಾಗ ಬರೋ ಅಂತಾರೆ ಯಾರ್ಯಾರೆಲ್ಲ ಬರ್ತಾರೆ ಅವ್ರಿಗೆಲ್ಲ ಊಟಕ್ಕೆ ಇಡೋ ಅಂಥದ್ದು. ಈ ಕಡೆ ಬಂದ್ಬಿಟ್ಟು ಇವರು ನಮ್ಮ ಚಿಕ್ಕಮ್ಮ ಇದು ತಲೆಕಾಲು ಸಾಂಬಾರು ರೆಡಿ ಆಗಿದೆ. ತಳ ಹತ್ತಿರುತ್ತು ಅಂತಂದು ಈ ಥರ ಎಲ್ಲ ತಿರುಗಿಸ್ತಾ ಇದ್ದಾರೆ. ನಾನ್ ವೆಜ್ ಕೆಲಸ ಅಂದರೆ ಜಾತ್ರೆಗಳಂದರೆ ತುಂಬ ಕೆಲಸಗಳಿರುತ್ತೆ, ಭಾಳ ಸಾಕಾಗೋಗುತ್ತೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಪಾಪ ನನ್ನ ತಂಗಿ ಎಲ್ಲ ಮಟನ್ ಎಲ್ಲ ಕಟ್ ಮಾಡಿಕೊಟ್ಟಿದ್ದಾಳೆ.
ಮಟನ್ ಎಲ್ಲ ಕಟ್ ಮಾಡಿದ್ದಾದಮೇಲೆ ಅವಳದು ಪಾಪ ಇನ್ನಿದ್ದಿದ್ದು ಕೆಲಸಗಳೆಲ್ಲ ಅವಳದೇ. ಏನು ನಾನು ಸಾಂಬಾರೆಲ್ಲ ಮಾಡಿಬಿಟ್ಟು ಮುದ್ದೆ ಎಲ್ಲ ಮಾಡಿರೋದಷ್ಟೇ, ಮಿಕ್ಸಿಗೆ ಹಾಕ್ಕೊಂಡಿದ್ದು ಅಷ್ಟು ಬಿಟ್ಟರೆ ನಂದೇನು ಕೆಲಸ ಇಲ್ಲ. ಪಾಪ ಅದು ಮಟನ್ ಕೊಯ್ಯೋದಂದರೆ ತುಂಬ ಕಷ್ಟನೇ ಇರುತ್ತೆ.
ಇಷ್ಟೆಲ್ಲ ಕೆಲಸ ಆದಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದಾಯಿತು. ಅವಳು ಬಂದು ಮಧ್ಯಾಹ್ನ ಹೂವು ತಗೊಂಡಿದ್ಲು. ಕನಕಾಂಬ್ರ ಅಂದರೆ ನಮಗೆಲ್ರಿಗೂ ತುಂಬಾ ಇಷ್ಟ, ಹಾಗಾಗಿ ಕನಕಾಂಬ್ರ ಹೂವು ತಗೊಂಡಿದ್ದಾಳೆ. ಯಾಕೋ ನೋಡ್ತಾ ಇರ್ಬೋದು ಪಟ್ಟೆ ಸೀರೆ ತುಂಬ ಅಂದರೆ ತುಂಬ ಬರ್ತಾ ಇದೆ. ಎಲ್ಲ ಕೆಲಸನೂ ಮುಗೀತು. ಇವಾಗ ಏನು ನೆಂಟರು ಬರೋದು, ಊಟ ಮಾಡೋದು ಅಷ್ಟೇ. ಎಲ್ರೂ ಈ ಥರ ಎಲ್ಲ ಹೂವು ಎಲ್ಲ ಮುಡ್ಕೊಂಡಿದ್ದೀವಿ. ಎಲ್ರದ್ದು ನಾವೆಲ್ಲರ ಜೊತೆಗೆ ಕುತ್ಕೊಂಡು ಊಟ ಮಾಡಿದ್ದೆಲ್ಲ ಆಯಿತು. ಮನು ಮತ್ತು ನೇತ್ರ ಪದ್ದು ನಾನು ಎಲ್ರೂ. ಇಲ್ಲಿ ನೋಡ್ತಾ ಇರ್ಬೋದು ಪಾಪೇಶ್ ಅಣ್ಣ ಅಂದರೆ ನಮ್ಮ ದೊಡ್ಡಪ್ಪನ ಮಗ ಇವರು. ಇವರು ಪಾಲ್ ಮಾಮ ಇದ್ದಾರಲ್ಲ ಅವರು ಅವ್ರ ಮಗಳನ್ನ ಕೊಟ್ಟಿರೋ ಅಂಥದ್ದು. ನೀವೆಲ್ಲರೂ ಯಾಕಂದರೆ ಗೊತ್ತಿರುತ್ತಲ್ವ, ಹಂಗಾಗಿ ಹೇಳ್ತಾ ಇದ್ದೀನಿ. ಇವ್ರದಂತೂ ಸಖತ್ ರೊಮ್ಯಾನ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ನನ್ನ ಮಗ ಹೈಸ್ಕೂಲ್ ಟೀಚರ್ ಇವರು. ಹಾಗಾಗಿ ಇವ್ರದ್ದು ವಿಡಿಯೋ ಫೋಟೋ ಏನು ಬೇಡ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿಲ್ಲ. ಅವನೇನು ಬೇಡ ತೆಗಿಬೇಡ ಅಂತ ಏನು ಹೇಳಲಿಲ್ಲ, ತೆಗಿ ಅಂತಲೇ ಹೇಳ್ದ. ಆದ್ರೇ ನಾನೇನೆ ವಿಡಿಯೋ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಇವ್ರದಂತೂ ಸಖತ್ ರೊಮ್ಯಾನ್ಸು, ನಾವು ವಿಡಿಯೋದಲ್ಲಿ ಬರಬೇಕು, ನಮ್ಮನ್ನು ವಿಡಿಯೋದಲ್ಲಿ ಹಾಕು ಅಂತ ನೀಲಜ್ಜಿ, ಹಂಗಾಗಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಅಣ್ಣನೂ ಅಷ್ಟೇ ಹಾಕಕ್ಕ ಏನು ಪರವಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ಇವ್ರನ್ನೂ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವನು ಬಂದು ವರುಣ್ ಅಂತ ಹೇಳ್ಬಿಟ್ಟು ಇವನು ಅಷ್ಟೇ ಮೊಮ್ಮಗ ಆಗಬೇಕು. ಇವನು ವಿಕ್ಕು ನೋಡ್ರಿ ಅವ್ರ ಅಜ್ಜಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾನೆ. ಪಾಪೇಶಣ್ಣ ಇವ್ರು ಪಾಪೇಶಣ್ಣ ಅವ್ರು ಬಂದುಬಿಟ್ಟು ಬಸವಣ್ಣಗೆ ತುಂಬ ಚಿಕ್ಕ ವಯಸ್ಸಿನಿಂದನೂ ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ ಅವರು. ಹಾಗಾಗಿ ಲಾಸ್ಟ್ಲಿ
ನೆಕ್ಸ್ಟ್ ಡೇ ಬರಲೇಬೇಕಂತ ಕರೆದಿದ್ದಕ್ಕೆ, ಬಲವಂತ ಮಾಡಿ ಕರೆದಿದ್ದಕ್ಕೆ ಬಂದರು. ಇವಾಗ ಬಂದುಬಿಟ್ಟು ಅವ್ರನ್ನೆಲ್ಲ ಕಳಿಸಿದ್ದಾಯಿತು. ನೋಡ್ತಾ ಇರ್ಬೋದು ವೇದು ಪಾಪು ಈ ಥರ ಎಲ್ಗ ಅಂದರೆ ತುಂಬ ಇಷ್ಟ ಅಲ್ವಾ, ಹಂಗಾಗಿ ಎಲ್ಗ ಹಾಕ್ಕೊಟ್ಟು ಕೂರಿಸಿದ್ದೀನಿ. ಇವಾಗ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಈ ಥರ ತುಂಬ ಫನ್ನಿಯಾಗಿ ಎಂಜಾಯ್ ಮಾಡಿಕೊಂಡು ಜಾತ್ರೆ ಎಲ್ಲ ಮುಗಿಸಿದ್ದಾಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ.